ರೈಡಿಂಗ್ ಅಕ್ಕ, ಈ ಬೈಕ್ ರೈಡ್ ಮಾಡ್ಬೇಕು ನೀನು
ಅದೇ ಹೇಳುದ್ನಲ್ಲ, ನನ್ನ ಬಂಗಾರಿಗೆ ಹುಷಾರಿಲ್ಲ. ನಿನ್ನೆ ನಮ್ಮ ಜೊತೆ ಚಾಮುಂಡಿ ಬೆಟ್ಟಕ್ಕೂ ಬರ್ಲಿಲ್ಲ. ಇವಾಗ ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೀನಿ.
ಕಾಲ್ ಬಿಡು.
ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ನಾನು ಇವತ್ತು ಸ್ಯಾಟರ್ಡೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಯಾಟರ್ಡೆ ಮಾರ್ನಿಂಗ್ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ, ಪೂಜೆನೂ ಕೂಡ ಮಾಡಿ, ದೇವಸ್ಥಾನಕ್ಕೆ, ಶನಿದೇವ್ರ ದೇವಸ್ಥಾನಕ್ಕೆ ಕೂಡ ಹೋಗಿ ನಾನು ನನ್ನ ಮಗ ಪೂಜೆನ ಕೂಡ ಮುಗಿಸ್ಕೊಬಂದ್ವಿ. ಹಾಗೆಯೇ ತಿಂಡಿ ಕೂಡ ಆಯಿತು. ತಿಂಡಿಗೆ ಬಂದು ನಾನು ದೋಸೆ ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡಿದ್ದೆ. ಸೊ ಇದು ಇಷ್ಟೊತ್ತಿನ ತನಕ ರೊಟೀನ್. ಇಷ್ಟೆಲ್ಲ ಮುಗಿಸಿ ಇವಾಗ ಹೊರಗಡೆ ಹೊರಟಿದ್ದೀನಿ. ಎಲ್ಲಿಗಪ್ಪ ಅಂತಂದರೆ ಗೊತ್ತೇ ಇದೆ, ಇನ್ನೇನು ಎಲ್ಲ ಮಕ್ಳುಗಳಿಗೂ ಕ್ಲಾಸ್ ಸ್ಟಾರ್ಟ್ ಆಯಿತು, ಫೀಸ್ ಕಟ್ಟಬೇಕು, ಬುಕ್ಸ್ ಕಲೆಕ್ಟ್ ಮಾಡ್ಕೊಬರ್ಬೇಕು. ಹಾಗಾಗಿ ಸ್ಕೂಲ್ಗೆ ಹೊರಟಿದ್ದೀನಿ. ನನ್ನ ದೊಡ್ಡ ಮಗನಿಗೆ ಅವನಿಗೆ ಎಕ್ಸಾಮ್, ಲಾಸ್ಟ್ ಎಕ್ಸಾಮ್ ಸ್ಟಾರ್ಟ್ ಆಗೋಷ್ಟರಲ್ಲೇ ಅನೌನ್ಸ್ ಮಾಡಿದರು. ಅವ್ನಿಗೆ ಆಲ್ರೆಡಿ ಫೀಸ್ ಕಟ್ಬಿಟ್ಟಿದ್ದೀವಿ ಹಾಸ್ಟೆಲಿಗೆ. ಅವನನ್ನು ನೆಕ್ಸ್ಟ್ ವೀಕು ಕರ್ಕೊಂಡೋಗಿ ಬಿಡಬೇಕು ಅಷ್ಟೇ ಮಂಗಳೂರಿಗೆ. ನನ್ನ ಚಿಕ್ಕ ಮಗ ಆರ ನೋಡಿತವನೇ, ಆಗಲೇ ಟೈಮ್ ಆಯಿತು ಅಂತ ಹೇಳಿ. ಅವನು ಇಲ್ಲೇ ಇರೋದಲ್ವ, ಸೊ ಅವನಿಗೆ ಇವತ್ತು ಹೋಗಿ ಫೀಸ್ ಕಟ್ಬಿಟ್ಟು ಬುಕ್ಸ್ ಕೊಟ್ಟರೆ ಬುಕ್ನ ಇಸ್ಕೊಬಂದು ರ್ಯಾಪರೆಲ್ಲ ಹಾಕಿಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ನನ್ನ ಚಿಕ್ಕ ಮಗನ ಕರ್ಕೊಂಡು ಇವಾಗ ಸ್ಕೂಲಿಗೆ ಹೊರಟಿದ್ದೀನಿ. ಸೊ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನನ್ನ ಮಗ ತುಂಬ ಹಾರನ್ ಹೊಡಿತಾವನೆ, ಯಾಕಂತಂದರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ 1 ಓ ಕ್ಲಾಕ್ ಒಳಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಈಗ ಟೈಮ್ ಬಂದು 12:30 ಆಗೇ ಹೋಗಿದೆ. ಸೊ ಬೇಗ ಹೋಗೋಣ ಅಂತ ಹೇಳಿ, ಒಂದು 10 ಮಿನಿಟ್ಸ್ ಸಾಕು ಹೋಗೋದಕ್ಕೆ, ಆದ್ರೂ ಸ್ವಲ್ಪ ಬೇಗ ಹೋದರೆ ಒಳ್ಳೇದಲ್ವಾ ಅಂತ ಹೇಳಿ ಹೊರಟಿದ್ದೀವಿ. ಬರ್ತಾ ಇದ್ದೀನಿ ಕಣೋ. ಇವತ್ತಿನ ದಿನ ಆಫ್ಟರ್ನೂನ್ ಆದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ತಂಗಿ ಮನೆ ಕಡೆ, ಅಕ್ಕನ ಮನೆಗೆಲ್ಲ ಹೋಗಿದ್ದು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೆಂಗಿರುತ್ತೆ ಇವತ್ತಿನ ದಿನ ಪೂರ್ತಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡಿ ಎಂಜಾಯ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಆದರೆ ಸ್ಕೂಲಲ್ಲಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಹೊರಡೋಣ. ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನನ್ನ ಮಗ ಬಿಟ್ಟರೆ ಅವನೇ ಓಡಿಸ್ಕೊಂಡು ಹೊರಟೋಯ್ತಾನೇನೋ ಗಾಡಿನ, ಹಂಗಾಡ್ತಾ ಇದ್ದಾನೆ. ಏನೋ ಬರೋ ತನಕ ಇರು, ಬರ್ತಾ ಇದ್ದೀನಿ ತಾನೇ. ರೈನಿಂಗ್ ಕೋಟ್ ತಗೊಳ್ವೆ, ಅಕಸ್ಮಾತ್ ಮಳೆ ಬಂದ್ಬಿಟ್ರೆ. ಮೋಡ ನೋಡಿ ಎಷ್ಟೊಂದೈತೆ. ಅತ್ತನೇ ನಿಕ್ಕರ್ ಹಾಕಿದೆಯಲ್ಲ, ಸ್ಕೂಲ್ ಕಡೆ ಅಲೋ ಇಲ್ಲ ಕಣೋ ಒಳಗಡೆ ಹೋಗಕ್ಕೆ. ಸರಿ. ಇದು ನೋಡಿ, ಬಿಟ್ರೆ ಇವಾಗ ಅವನೇ ಹೊಟ್ಟೋಯ್ತಾನೆ ಗಾಡಿ ತಗೊಂಡು. ಗಾಡಿ ಹಿಡಿಯಕ್ಕೆ ಶಕ್ತಿ ಇಲ್ಲ, ಗಾಡಿ ಮೇಲೆ ಕುತ್ಕೊಂಡು ಶೋಕಿ ಮಾಡ್ತಾನೆ. ಹ್ಞೂ, ಎಡ್ಕುತ್ತೆ. ಹಾಗೆ ಸ್ಕೂಲಿಗೆ ಬಂದ್ವಿ, ಫೀಸು ಕೂಡ ಕಟ್ಟಾಯಿತು. ಫೀಸೆಲ್ಲ ಕಟ್ಟಿ ಬುಕ್ಕೆಲ್ಲ ಕಲೆಕ್ಟ್ ಮಾಡಿಕೊಂಡು, ಹಾಗೆ ನಮ್ಮ ದೊಡ್ಡಪ್ಪನ ಮಗಳು ಮಗನೂ ಕೂಡ ಇಲ್ಲಿಗೇನೆ ಅಡ್ಮಿಷನ್ ಮಾಡ್ತಾಯಿದ್ರು. ಹಂಗಾಗಿ ನಮ್ಮ ಭಾವ ಮಗ ಎಲ್ಲರೂ ಬಂದಿದ್ದರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಇವಾಗ ನಾನು ಮನೆ ಕಡೆ ಹೊರಟೆ. ಸ್ಕೂಲ್ಗೆ ಹೋಗಿ ಅಲ್ಲಿ ಫೀಸ್ ಪೇ ಮಾಡಿಬಿಟ್ಟು ಬುಕ್ಕೆಲ್ಲ ಕಲೆಕ್ಟ್ ಮಾಡ್ಕೊಂಡು ನನ್ನ ತಂಗಿ ಮನೆಗೆ ಬಂದೆ. ಹೇಳಿದ್ನಲ್ಲ, ನನ್ನ ಬಂಗಾರಿಗೆ ಹುಷಾರಿಲ್ಲ. ನಿನ್ನೆ ನಮ್ಮ ಜೊತೆ ಚಾಮುಂಡಿ ಬೆಟ್ಟಕ್ಕೂ ಬರ್ನಿಲ್ಲ. ಅದಕ್ಕೆ ನೋಡ್ಕೊ ಹೋಗೋದ ನಾಯಿ ಅಂತ ಅಂದ್ಬಿಟ್ಟು ಬಂದೆ. ಮನೆ ಕರೆದ್ರು ಬರ್ನಿಲ್ಲ, ಬರೀ ಕುಯ್ಲುವಂತೆ ಹುಷಾರಾಗ ಗಂಟವ. ಅದಕ್ಕೆ ನಾನೇ ನೋಡ್ಕೊ ಹೋಗೋದ ಅಂತ ಬಂದೆ. ಪ್ಯಾರ್ಕ್ಲಿ ಆಗೋಳೆ, ನಿಜ ಪ್ಯಾರ್ಕ್ಲಿ. ನೆನ್ನೆ ಐಕ್ಳು ಜೊತೆ ಹೊಡೆದಾಡಷ್ಟ್ರಲ್ಲಿ ಸಾಕಾಗೋಯ್ತು, ಬರ್ಬೇಕಾಗಿತ್ತು, ನೀನು ಚೆನ್ನಾಗಿರೋದು.
ಅದಕ್ಕೆ ಬಂದೆ. ನಮ್ಮ ಮನೆಯವ್ರು ಅಂತಿದ್ರು, ರೀ ಸಣ್ಣ ಆಗ್ಬಿಟ್ಟಿದ್ದೀನಿ ಅಲ್ವಾ ನಾನು, ಅಕ್ಕ ಹಂಗೆ ಅಂತ ಇದ್ಲು ಇಳ್ದೋಗಿದ್ದೀ ಅಂತ ಅಂದರೆ, ಅದಕ್ಕೆ ಎಂಥದ್ದು ಆಗಿಲ್ಲ, ಹಂಗೆ ಇದೀಯ ಅಂತವ್ರೆ ಕನಕ.
ಇಲ್ಲಿ ಈಗ ಇವಳನ್ನ ನೋಡ್ಕೊಂಡು ಮತ್ತೆ ಅಕ್ಕವ್ರ ಮನೆ ಹತ್ರ ಹೋಗ್ಬಿಟ್ಟು, ಪಾಪಂಗೆ ಇವತ್ತು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಾರಂತೆ ಹಾಸ್ಟ್ಲು ಕಳ್ಸೋಕ್ಕೆ. ಹೋಗ್ಬಿಟ್ಟು ಅಲ್ಲಿ ಏನು ಮಾಡ್ತವ್ರೆ ನೋಡ್ಕೊಂಡು ಮನೆಗೆ ಹೋಗ್ತೀನಿ. ಏನಾದರೂ ಹೇಳ್ತೀಯಾ?
ಏನು ಹೇಳಲ್ಲ.
ಬಾಯ್ ಮಾಡು.
ಬಾಯ್.
ಕಂಟೆಂಟು ಕೊಡೋ ಪರಿಸ್ಥಿತಿಲಿಲ್ಲ ಅವಳು ಈಗ.
ಕೊಡಮ್ಮ ತಿನ್ನಕ್ಕೆ.
ಇವತ್ತೆಲ್ಲ ಬರೀ ತಿರ್ಗದೆ ಅಂತ ನೋಡ್ತಾ ಇದ್ದೀರಾ ನೋಡಿ. ದೇವಸ್ಥಾನ ಆಯಿತು, ಸ್ಕೂಲ್ ಆಯಿತು, ತಂಗಿ ಮನೆ ಆಯಿತು, ಇವಾಗ ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೀನಿ. ಅಕ್ಕ ಕಬಡೆಲ್ಲ ಕ್ಲೀನ್ ಮಾಡ್ತಾಳೆ, ಬಟ್ಟೆಗಳೆಲ್ಲ ಮಡ್ಚಿಟ್ಕೊತಾವಳೆ. ಇವ್ರು ಫೋನಲ್ಲಿ ಫುಲ್ ಬ್ಯುಸಿ. ಈಗ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದಿ, ಆಮೇಲೆ ನಾನು ಮನೆಗೆ ಹೋಗ್ತೀನಿ. ಇನ್ನೇನು ಮಾಡೋದು, ಹೋಗ್ಲೇಬೇಕಲ್ಲ. ಹೋಗಕ್ಕೆ ಇಷ್ಟ ಇದ್ರು ಇಷ್ಟ ಇಲ್ಲ ಅಂದ್ರೂ ಹೋಗ್ಲೇಬೇಕಾಯ್ತದೆ, ಏನು ಮಾಡೋಕ್ಕಾಗಲ್ಲ. ಇಷ್ಟೊತ್ತು ತನಕ ನಿಂತಿದೆ, ಇವಾಗ ಕೂತಿದ್ದೀನಿ. ನಮ್ಮ ಮನೆಯವರು ಒಂದು ಸ್ವಲ್ಪ ಕೂತಿದ್ದು ಬರ್ತೀನಿ ಅಂದ್ರೆ ಇಷ್ಟೊತ್ತು ತನಕ ನಿಂತಿರೋ ಹಂಗಾರೆ ಅಂತ ಅಂದಿದ್ದು.
ಅಲ್ಲಿ ಬಟ್ಟೆ ಎಲ್ಲ ಕೊಡಿ ಇಂಚಿಲಿ.
ಖುಷಿ, ಆ ಬಟ್ಟೆ ಇದೆ ಅಂತ ಕೊಡ.
ಅಲ್ಲಿ ಎತ್ಕೊಬ, ಅಲ್ಲಿ ಮಡ್ಚಿಟ್ರ ಬಟ್ಟೆ ಎಲ್ಲ ನೀಟಾಗಿ ಎತ್ಕೊಬ ಮುಚ್ಚಿರಂಗೆ.
ಕಿಶನು, ಕಿಶನ್ ಮಾತಾಡಲ್ವಾ?
ಏನ್ ಮಾತಾಡ್ಬೇಕು?
ಏನಾರ ಮಾತಾಡು ಬೈ, ತಲೆ ಕೆರ್ಕಂಡೆ.
ಏನು ಮಾತಾಡೋದು?
ಆ?
ಮರ್ತೋಗೈತೆ.
ಮರ್ತೋಗೈತೆ.
ಕಿಶನ್, ಫೋನ್ ಇಟ್ಕೊ ಬಾ.
ಬಿಜಿ ಮನುಷ್ಯ ನೋಡಿ ಫ್ರೆಂಡ್ಸ್, ನಾಕಲ್ಲಿ ಎಷ್ಟೊಂದು ಕೆಲಸ ಮಾಡಿಸ್ತವ್ರೆ. ಎಲ್ಲ ಕೆಲಸ ನಾನೇ ಮಾಡ್ತಿದ್ದೀನಿ ಫ್ರೆಂಡ್ಸ್ ಅನ್ನು. ಇವಾಗ ಬಿಟ್ಟಿರೋ ವೀಡಿಯೋನೇ ಮೊದಲು ಅಪ್ಲೋಡ್ ಮಾಡಬೇಕು, ಮಾಡಿರೋದೆಲ್ಲನೂ.
Phone, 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 phone.
Edit ಮಾಡು.
ಐತೆ, ಫೋನ್ ಐತೆ.
ನೀನು ಉಪ್ಪಿನಕಾಯಿ ವೀಡಿಯೋನಾದರೂ ಅಪ್ಲೋಡ್ ಮಾಡ್ತೀನಿ ತಾಡು. ಈಗ ತೆಗಿ, ಅಪ್ಡೇಟ್ ಇದು ಮಾಡಿಬಿಟ್ಟು ಎಡಿಟ್ ಮಾಡಿಬಿಟ್ಟು. ಅದೇನು ಬರೀ ಜಾಸ್ತಿ ವಾಯ್ಸ್ ಕೊಡ್ಬೇಕಷ್ಟೇ, ಇನ್ನೇನು ಇಲ್ಲ. ನಮ್ಮ ಅಕ್ಕ ಉಪ್ಪಿನಕಾಯಿ ವ್ಲಾಗು ಇದಕ್ಕಿಂತ ಮೊದಲೇ ಬರ್ತದೆ. ಈಗ ಉಪ್ಪಿನಕಾಯಿ ವ್ಲಾಗು ಮಸಾಲೆ ಹಾಕದ್ಮೆ ಎಫೆಕ್ಟ್ ಏನೋ ಕೊಟ್ಬಿಟ್ಟಾರೆ ಕಣಕ. ನಾನು ಇದೇನಕ್ಕೆ ಹಿಂಗೆ ತುಟಿಗೆ ಲಿಪ್ಟಿಕ್ ಹಾಕ್ದಂಗೆ ಎಲೆ ಅಡಿಕೆ ಹಾಕದಂಗೆ ಬಂದದ್ದು. ಹಿಂಗೆ ತಿರ್ಗಿಸ್ಕೊಂಡ್ರೆ ಸರಿಯಾಗಿ ಬರ್ತದೆ, ಡೈರೆಕ್ಟ್ ತಿರ್ಕೊಂಡ್ರೆ ಹಿಂಗೆ ಬರ್ತದೆ. ಇದ್ಯಾಕೆ ಇದ್ಯಾಕೆ ಅಂತ ನೋಡ್ತಾವ್ನಿ, ಏನೋ ಎಫೆಕ್ಟ್ ಕೊಟ್ಬಿಟ್ಟು ಬಿಟ್ಟವನೆ. ಹ್ಞೂ ಸರಿ ಮತ್ತೆ.
ಬೇಡ.
ಇಂಚು ಅನ್ನ ನೋಡ್ದಾ?
ಸರಿ ಬತ್ತಾ? ಅಲ್ಲ.
ಬೇಡ.
ಸರಿ ಬತ್ತಿ ಇವಾಗ.
ಜಿಂಗ ಚಕ.
ಫೋನ್ ಬರ್ತದೆ ಕಣ ಮುಂದೆನೋ. ಅದಕ್ಕೆ ಎಲ್ಲಾನು ಚೆನ್ನಾಗಿ ವೀಡಿಯೋ ಮಾಡ್ಕೊಟ್ಟವಳೆ ನಮ್ಮಕ್ಕ. ಏನೇನು ಮಸಾಲೆ ಹಾಕ್ಬೇಕು ಅಂತಲೇ ಮಾಡಿಲ್ಲ. ಜನಗಳಾದ್ರೂ ತಾನೇ ಮಸಾಲೆ ಏನು ಹಾಕ್ಬಿಟ್ರು ಉಪ್ಪಿನಕಾಯಿಗೆ ಉಯ್ದ್ರು ಅಂತಾನೆ ಗೊತ್ತಾಗ್ತಾನೆ. ಆ ಖಾರ ಉಯ್ತಾರೆ ಉಪ್ಪಿನಕಾಯಿಗೆ <laughs> ಮಾಡೋಳೆ.
ನಾನು ಮಾಡಿದೆ, ಅದು ಆಗಿಲ್ಲ.
ಏನೋ ನನ್ನ ತಂಗಿ ವ್ಲಾಗ್ ಒಂದು ವ್ಲಾಗ್ ಐತಿದೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡವಳೆ. ಪಾಪ ಮಾಡೋ ಕೆಲ್ಸದ ಮಧ್ಯದಲ್ಲಿ ವೀಡಿಯೋ ಮಾಡ್ಕೊಂಡವಳೆ. ಆದರೆ ಮಸಾಲೆದು ಎಲ್ಲಾನು ಮಾಡ್ಕೊಂಡಂತೆ. ವೀಡಿಯೋ ಆನ್ ಮಾಡ್ಬಿಟ್ಟು ಮಾಡಿದ್ಲ ಇಲ್ಲ ಆನ್ ಮಾಡೇ ಮಾಡ್ಕೊಂಡಿದ್ದಾಳೆ.
ಮಾಡಿಲ್ಲಂತೆ.
ಅಮ್ಮ, ಇದು ಬಂದಿರ ಹೋಯ್ತಾ?
ಮಸಾಲೆ ಏನೇನು ಹಾಕೋಣ ಅನ್ನೋದು ಮಾತ್ರ ಇಲ್ಲ.
ಈಗ ಅಡುಗೆ ಮಾಡಿದ್ದು.
ನಮ್ಮ ಭಾವ ಜಸ್ಟ್ ಇವಾಗಷ್ಟೇ ಬಂದರು. ಬಂದಮೇಲೆ
ಇವರು ಮಸಾಲೆ ಹರಿತಾವ್ರೆ.
ಅವ್ರು ಬಂದರೆ ಅವ್ರಿಗೆ ಇದೇ ಗೋಳು, ಬಂದರೆ ಸಾಕು ಫೋನ್ ಹಿಡ್ಕೊಂಡು ಕೂತಿರ್ತಾಳೆ ಅಂತ.
ಬರೀ ಶೂಟಿಂಗ್ ತಕೊಂಡ್ ಕೂತ್ಕೊಳ್ಳಿ.
ಅಯ್ಯೋ ಕತೆ ಕರ್ಮ. ನಾನು ಬೇರೆ ವಿಡಿಯೋಗೆ ವಾಯ್ಸ್ ಕೊಡ್ತಾ ಇದ್ದೆ, ಆವಾಗ ನಮ್ಮ ಭಾವ ಬಂದು ಸ್ವಲ್ಪ ಕಮೆಂಟ್ ಹಾಕ್ಬಿಟ್ಟು ಹೋದ್ರು.
I mean two-seater helicopter. Book it fast.
ಅಲ್ಲೋಡಕಲ್ಲಿ ಅಕ್ಕ, ಇದು ನಾಲ್ಗಡೆ ಎಲ್ಲ ಎತ್ಕೊಂಡ್ ತಿನ್ಕಂತ ಕಣಕ್ಕ.
ಸಂಜೆ ಕಳೆದ ಇದಕ್ಕೆ.
ಅಲ್ಲಿ ನೋಡ, ಕಳ್ಸ್ಬಿಟ್ಟು ಎರಡು ಐಕ ಬಾಯಿಗೆ ಕನ ಕನಕ ಇದ್ದು ಬಿದ್ದಿದೆ, ನಾಕ ಬಿದ್ದಿದ್ದು. ಅಯ್ಯೋ.
ಆಲೂಗಡ್ಡೆ ಇಷ್ಟ ಇಲ್ವಾ ಬಿಡು ಹೋಗ್ಲಿ.
ಎಲ್ಲ ಇನ್ನೊಬ್ರು ತಟ್ಟೆ ಹಿಂಗೆ ಎತ್ಕೋಬಾರ್ದು, ನಿನಗೆ ಬೇಡದೆ ಇರೋದ ಇನ್ನೊಬ್ರು ತಟ್ಟೆ ಹಾಕ್ಬಾರ್ದು.
ಅದು ಹೆಂಗ ಹಾಕೋದು ಅಕ್ಕ ಕಿವುಚ್ಬಿಟ್ಟು ಅವರು?
ಕಲ್ಸ್ಬಿಟ್ಟಿದ್ದೆಯಾ ಬೇಕಾ ಅಮ್ಮ?
ಹಿಂಗೆ ಕನಕ ಉಂಡೆ ಹಿಂಗೆ ಉಂಡೆ ಹಿಂಗ್ ಮಾಡೋದು.
ಅದು ಅವ್ರ ಅತ್ತಾಗಿತ್ತಾಗ.
ಅಕ್ಕ, ಅವ್ರು ಹೋದಾರ ಕೇಳ್ತೀನಿ ಬಿಡು ಫಸ್ಟು, ಹೋದ್ರೆ ಕಳಿಸ್ವೆ ಅಂತೆ.
ಇನ್ಕಲ್ ಮದ್ವೆ ಯಾವಾಗ?
ಆ?
ಇನ್ಕಲ್ದು ಯೋಗೇಶ್ವರ ಅವ್ರನ್ನ.
ಅದೇ ಇವತ್ತು ನಾಳೆಗೆ ಅದುವೇ.
ಹತ್ಕೋತಾರಿಕ್ ಹೋಗಿ.
ಅದಕ್ಕೆ ಹೋಗದ ಅಂತ ಇರೋದು ಈಗ ಅವರು.
ನೈಟೇ.
ಓ, ನಾನು ಹೋಯ್ಕಿಲ್ಲ ಹೋಗಿ ಅಂತ. ಓ ಮಗನೆ, ಈಗ ಅಕ್ಕವ್ರ ಮನೆಯಿಂದ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಹರಟೆ ಗಿಟ್ಟೆ ಹೊಡ್ಕೊಂಡು.
ಕುಡಿ, ನಾನು ತೆಗಿತೀನಿ.
ಇನ್ನ ಸೋಕಿ ನಮ್ಮನೆ ಕಡೆಗೆ ಹೋಗ್ತಾ ಇದೀವಿ.
ಗಾಡಿ.
ಇವತ್ತೆಲ್ಲ ಇದೆ, ಎಲ್ಲರ ಮನೇಲೂ ಕುತ್ಕೊಂಡು ಆಡು ಹರಟೆ ಹೊಡ್ಕ ಹೊಡ್ಕ ಹೊಡ್ಕೊಂಡು ಬೆಳಗ್ಗೆ ಕೆಲಸ ಮುಗಿಸ್ಬಿಟ್ಟು ಬೇಗ ದೇವಸ್ಥಾನಕ್ಕೆ ಹೋದೆ, ಸ್ಕೂಲ್ಗೆ ಹೋದೆ, ತಂಗಿ ಮನೆಗೆ ಹೋದೆ, ಅಕ್ಕನ ಮನೆಗೆ ಬಂದೆ, ನಮ್ಮ ಮನೆಗೆ ಹೋದೆ, ನಾನು ಉಂಡ್ಬಿಟ್ಟು ಮನೆ ಕಂದೆ ಅಂತ ಇವತ್ತು. ಈ ಸೋಕಿನೇ ಆಗ್ತಾ ಇರೋದು. ಸ್ಕೂಲ್ಗೆ ಹೋಗುವಾಗ್ಲೂ ಹಿಂಗೆ ನಿಲ್ಸ್ಕ ಹಾರ ನೋಡಿತಾ ಇದ್ದದ್ದು. ಎಸ್, ಏನಪ್ಪ ಇವಳು ಅಕ್ಕನ ಮನೆಯಿಂದ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ರೆಡಿ ಆಗ್ಬಿಟ್ಟು ನಿಂತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು, ನಾನು ಅಕ್ಕನ ಮನೆಯಿಂದ ಬಂದೆ. ಇನ್ನೇನಿಲ್ಲ, ಸಂಜೆ ಆಯ್ತಲ್ಲ, ಇನ್ನು ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ರೆಸ್ಟ್ ಮಾಡೋದೀನಿ ಅಂತ. ಬಟ್ ಫಂಕ್ಷನ್ ಇದೆ, ನಾಲ್ಕೈದು ಫಂಕ್ಷನ್ ಇದೆ ಸ್ಯಾಟರ್ಡೆ ಸಂಡೇ. ಹಂಗಾಗಿ ಒಬ್ಬರೇ ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನನ್ನ ಫ್ರೆಂಡು ತಂಗಿದು ಕೂಡ ಮದುವೆ ಇತ್ತು, ಅವರೂ ಅಟೆಂಡ್ ಮಾಡಿ ಅಂತ ಅಂದೆ. ಸ್ವಲ್ಪ ದೂರ ದೂರದಲ್ಲಿ ಮದುವೆ ಇದೆ, ಹಂಗಾಗಿ ನೀನು ಅದು ಒಂದಕ್ಕಾದರೂ ಹೋಗು, ನಾನು ಇವಾಗ ಒಂದೆರಡಕ್ಕೆ ಹೋಗ್ಬಿಟ್ಟು ಮತ್ತೆ ಬೆಳಿಗ್ಗೆ ಒಂದೆರಡಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಹಂಗಾಗಿ ಹೋಗೋಣ ಮದುವೆಗೆ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಈ ರೀತಿಯಾಗಿ ರೆಡಿಯಾಗಿದ್ದೀನಿ, ಸಿಂಪಲಾಗಿ ಏನಿಲ್ಲ. ಹಿಂಗೆ ಕಾಣಿಸ್ತೈತೆ. ನಾನು ಹೊಸ ಚೋಕರ್ನ ಹಾಕೊಂಡಿದ್ದೀನಿ ಹೋಗೋದಕ್ಕೆ. ನಾನು, ನನ್ನ ಮಗ, ನನ್ನ ಮಗಳು ಒಂದು ಕಡೆ ಹೋಗ್ತಾ ಇದ್ವಿ, ರಮೇಶ್ ಅವ್ರು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಸೊ ಇವಾಗ ಫಂಕ್ಷನ್ ಮುಗಿಸ್ಕೊ ಬರ್ತೀನಿ. ಆದರೆ ಫಂಕ್ಷನಲ್ಲಿ ಸ್ವಲ್ಪ ವೀಡಿಯೋನ ಮಾಡ್ಕೊತೀನಿ, ಕಂಟಿನ್ಯೂ ಮಾಡ್ತೀನಿ, ನೋಡ್ತಾರೆ ಆಯಿತಾ. ಟೈಮ್ ಆಗಿದೆ ಆಲ್ರೆಡಿ, ಇವಾಗ ಹೊರಡ್ತೀನಿ.
ನಾನಿವಾಗ ಅಕ್ಕನ ಮನೆ ಹತ್ರ ಬಂದಿದ್ದೀನಿ. ನನ್ನ ಮಗಳು ಕರ್ಕೊಂಡು ಹೋಗೋಣ ಅಂತ. ನನ್ನ ಮಗಳು ರೆಡಿ ಆಗೋಳ ಇಲ್ವಾ ಗೊತ್ತಿಲ್ಲ, ನೋಡೋಣ. ಅಕ್ಕ ರೆಡಿ ಆಗೋಳ ಪಂಗ್ನೆ? ಅಕ್ಕ ರೆಡಿ ಆಗೋಳ? ಏನು ಮಾಡ್ತಾವಳೆ ಇಂಚಮ್ಮ? ರೆಡಿಯಾ? ನನ್ನ ಮಗಳನ್ನ ರೆಡಿ ಆಗವ ಅಂತ ಅಂದರೆ 7:30ಗೆ ಮನೆಗೆ ಬಂದಿದ್ದೀನಿ. ಈಗ 2 ನಿಮಿಷಕ್ಕೆ ರೆಡಿಯಾಗಿ ಬರ್ತೀನಿ ನೋಡು ಅಂತ ಅಂದ್ಬಿಟ್ಟು ಹೋದ್ಲು. ಇವಾಗ ಕುತ್ಕೊಂಡು ಟೈಮಿಂಗ್ಸ್ ಲೆಕ್ಕ ಹಾಕತ್ತೀನಿ, 1 2 ಅಂತ ಅವಳು ಬರಗಂಟ.
ಒಂದ್ ದಿವ್ಸದ ಏನೋ ಬಿಡ್ದಂಗೆ ಎಲ್ಲಾನು ಹೇಳ್ತಾ ಇದೀಯ ಕಥೆಯ.
ಕತೆ ಹೇಳುದ್ರಯ್ಯ.
ಮಮ್ಮಿ ಚೆನ್ನಾಗಿ ರೆಡಿ ಆಗ್ಬೇಕಾ? ಅಲ್ಲ, ಒಳ್ಳೆ ಡ್ರೆಸ್ ಹಾಕಬೇಕ ಕಣಪ್ಪ, ಗ್ರ್ಯಾಂಡ್ ಆಗಿ ಹಾಕಬೇಕಾ, ಸುಮ್ಮನೆ ಏನೋ ಬಂದು ಅಂತ ಬರ್ಬೇಕಾ ಅಂತ.
ಟಿ ಶರ್ಟ್ ಹಾಕ ಹೋಗ್ಬೇಕು.
ಚೆನ್ನಾಗಿ ರೆಡಿ ಆಗು, ಇನ್ನುವೇ ಒಳ್ಳೆ ಚೆನ್ನಾಗಿ ರೆಡಿ ಆಗ್ಬೇಕಾ ಮಾಡ್ಬೇಕಂತ ನಿಂತ್ಕೋ.
ನಿಂಗ್ ಬೇಕಾ?
ನೀವು ಖಾರ ತಿನ್ಕ ತಿನ್ಕ ಕುತ್ಕೊಳ್ಳಿ, ಐಕ್ಳುಗೆ ಅಂತ ಅಂದ್ಬಿಟ್ಟು ನೀವಿಯ.
ನೀ ವಿಡಿಯೋ ಮಾಡ್ಲಿ ಅಂತ ತಿಂತಾ ಇರೋದು.
ಅವ್ರ ಅವ್ರಿಗೆ ತಕೊಳ್ಳೋದು, ಅವ್ರ ಅವ್ರಿಗೆ ಅಂತ ತಕೊಳ್ಳೋದು.
ಆ
ಯಾವ ಐಕ್ಳು
ಏನ್ ಬಾಬಾ?
ನೀವು ವಿಡಿಯೋ ಮಾಡ್ಲಿ ಅಂತ ತಿಂತಾ ಇರೋದು.
ಹೌದಾ? ನಿಜವಾಗ್ಲೂ ಇಲ್ಲ ಅಂದ್ರೆ ತಿನ್ನೋದೇ ಇಲ್ಲ.
ಇದು ಎಣ್ಣೆ ಎಲ್ಲ ಕಾಫಿ.
ನೋಡಿ ಫ್ರೆಂಡ್ಸ್, ನೀವೇನಾದ್ರೂ ಮಿಸ್ಟೇಕ್ ಮಾಡ್ಕೊಬಿಡ್ತೀರಾ ಅಂತ ನಮ್ಮ ಭಾವ ಅನೌನ್ಸ್ ಮಾಡ್ಬಿಟ್ಟು ಕುಡಿತವ್ರೆ. ಕಾಫಿ ಅಂತೆ ಅದು, ಎಣ್ಣೆ ಅಲ್ವಂತೆ.
ನೀನು ಕುಡ್ದ್ಬಿಡ್ತೀಯಾ?
ಹೇಳಿದೀನಿ ಬೇಡ.
ಆಮೇಲೆ ಖಾರ ಕುಡ್ಕೊಂಡು ಎಣ್ಣೆ ಕುಡ್ಕೊಂಡು ಮನೆ ಕುಡ್ಕೊಂಡು ನನ್ನ ಮಕ್ಕಳು ಮುಂದೆ ಅನ್ಬಿಡ.
ಹಂಗೆಲ್ಲ ಅನ್ಕೊಳ್ಳಲ್ಲ ಬಿಡಿ. ಇವೆಲ್ಲಾನು ಮಾಡೋದಕ್ಕೆ ಯೂಟ್ಯೂಬಲ್ಲಿ ಸಂಬಳ ಕೊಡೋದು, ಪುಸ್ಕಟ್ಟೆ ಬಿಟ್ಟು ಸಂಬಳ ಕೊಟ್ಟಾರ ಅವ್ರಿಗೇನು ಮಾಡಕ್ ಬದ್ರಕ್ ಕೆಲಸ ಇಲ್ಲ ಅಂತ ಅಂದ್ಬಿಟ್ಟು ನಮಗೆ
ಎಷ್ಟು ಕೊಡ್ತಾರೆ?
ಕೊಡ್ತಾರೆ. ಬರ್ತದೆ, ಬಂದ್ಮೇಲೆ ಹೇಳ್ತೀನಿ. ಇಂಚು ನೀ ನನ್ನ ಮನ್ಸೆ ಇಂಚು 2 ನಿಮಿಷಕ್ಕೆ ರೆಡಿ ಆಗ್ಬಿಡ್ತೀನಿ ಅಂದ್ಬಿಟ್ಟು 5 ನಿಮಿಷ ಆದ್ರೆ ಹಿಂಗೆ ನಿಂತು.
Hello hello.
ಕಿಶನು Panipuri ತಿಂದ ನಾನು ಬುಕ್ಬಿಟ್ಟು.
Hello.
ಮತ್ತೆ ಆಟಾಡಕ್ ಬೇರೆ ಅರ್ಧ ಹಾಕಿದ್ರು, ಒಂದ್ ಹಾಕಿಕ್ಕುದ ಮೂರ್ ಇದ್ದಿದ್ದು.
Hello.
ಏನ್ ಅರ್ಧಾಕಿದ್ರು?
ಅಪ್ಪನ ಮಗ್ನು ಮನೆ ಕೂತಿದ್ದೀರಲ್ಲ, ಒಂದೆರಡು ಮದ್ವೆಗೆ ಹೋಗಿದ್ರಾಯ್ತು ನಿಲ್ವಾ?
ಮದ್ವೆಗಳೆಲ್ಲ ಹೋಗಿ ಅಂದ್ರೆ ಹೋಗ್ತಾನೆ ಕೂತಿರಲ್ಲ.
ಹೋಟೆಲ್ ಅವಳ ಕೈಲಿ ಆ ಮನೇಲಿ ಅನ್ನ ಮಾಡಿಸ್ಕೋಬೇಕು, ಮುದ್ದೆ ಮಾಡಿಸ್ಕೋಬೇಕು, ಉಣ್ಕೊಂಡಿರ್ಬೇಕು ಅಪ್ಪನ ಮಗ್ನುವೆ.
ಅವ್ ಯಾವ ಮದ್ವೆ, ಯಾರೋ ಮದ್ವೆ, ಯಾರು ಏನು ಗೊತ್ತಿಲ್ಲ, ಸುಮ್ಮನೆ ಹೋಗೋದು.
ಹಲೋ, ನಾನು ಗಜ.
ಕಾಣಿಸಲ್ಲ ಹಂಗೆ. ಈ ಬೈಕ್ ರೈಡಿಂಗ್ ಅಕ್ಕ, ಈ ಬೈಕ್ ರೈಡ್ ಮಾಡ್ಬೇಕು ನೀನು.
ಕುಶಾಲ್ ಅದು ಬೀಳಿಸವ್ರೆ ಜನ.
ಎತ್ತಿಡೋ.
ಎಲ್ಪಿಂಗ್ ನೇಚರು ನನ್ನ ಮಗಂದು ಅಲ್ವಪ್ಪ? ಎಲ್ಪಿಂಗ್ ನೇಚರ್ ಜಾಸ್ತಿ ನಿನ್ಗೆ ಅಲ್ವಾ? ವಾ ಇಂಚು ಅರೇಂಜ್ಮೆಂಟ್ ನೋಡು, ಸಖತ್ತಾಗಿ ಮಾಡೋರಲ್ವಾ?
ಖುಷಿ.
ಬೇಗ ಬನ್ನಿ ಗೆದ್ದೊಳ್ರು.
ಹಾಗೆ ಇವಾಗ ನೋಡ್ಕೊಂಡು ಬಂದ್ರಲ್ಲ, ಹೊರಗಡೆ ಎಂಟ್ರೆನ್ಸಿಂದನೂ ಅಷ್ಟೇ ಒಳಗಡೆ ತನಕ ತುಂಬ ಅಂದರೆ ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ನ ಮಾಡಿಸಿದ್ರು. ಅದಾದಮೇಲೆ ನಾವು ಒಳಗಡೆ ಬಂದು ಹುಡುಗ ಹುಡುಗಿನ ರಿಸೆಪ್ಷನ್ನಿಗೆ ನಿಲ್ಲಿಸೋ ತನಕ ಇದ್ದು ಕೂತಿದ್ದು ನೋಡಿಕೊಂಡು ಊಟ ಮುಗಿಸ್ಕೊಬಿಡೋಣ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಊಟದ ಅಲ್ಲಿಗೆ ಬಂದೆ. ಅಲ್ಲಂತೂ ತುಂಬ ಅಂದರೆ ತುಂಬ ರಶ್ ಇತ್ತು. ಟೇಬಲ್ ಸಿಸ್ಟಮಲ್ಲಂತೂ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಬಾಳೆದೆಲೆ ಊಟಕ್ಕಂತೂ ತುಂಬ ರಶ್ ಇತ್ತು. ಹಂಗಾಗಿ ಅಲ್ಲಿ ವೇಟ್ ಮಾಡೋಕ್ಕಾಗಲ್ಲ, ಟೈಮ್ ಆಗುತ್ತೆ ನಾವು ಹೊರಡೋದಕ್ಕೆ ಅಂತ ಹೇಳಿ ಮಕ್ಕಳನ್ನ ಬಫೆ ಸಿಸ್ಟಮಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಇಲ್ಲೂ ಕೂಡ ಅಷ್ಟೇ ತುಂಬ ಸಿಸ್ಟಮ್ಯಾಟಿಕ್ಕಾಗಿ ಊಟ ಎಲ್ಲ ತುಂಬ ಟೇಸ್ಟಿಯಾಗಿ ಹೈಜಿನಿಕ್ಕಾಗಿ ಕೊಟ್ಟರು. ಸೊ ನಾವು ಕೂಡ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಐಸ್ ಕ್ರೀಮ್ ತಿಂದ್ಕೊಂಡು ಬೇಡ ಎಲ್ಲ ತಿಂದ್ಕೊಂಡು ಇನ್ನೇನು ಆಯ್ತಲ್ಲ ಅಂತ ಹೇಳಿ ಒಳಗಡೆ ಹೋಗಿ ಬರ್ತೀವಿ ಅಂತ ಮಾತಾಡಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ಹೊರಟೆ.
ಹೈವೇ ಬರ್ತಾ ಇರೋ ಕತೆ.
ಬೈಕ್ ಬರ್ತಾವೆ.
ಬಿಡಪ್ಪ, ಕೈ ತೋರಿಸ್ಬೇಕು ನೀನು. ಅಲ್ಲಿಂದ ಬರ್ತಿದ್ದಂಗೆ ನನ್ನ ಮಗಳು ಮಗನು ಅಕ್ಕನ ಮನೇಲೇ ಉಳ್ಕೋತೀವಿ ಅಂತ ಅಂದರು. ಹಂಗಾಗಿ ಅವ್ರನ್ನ ಕೂಡ ಇಳಿಸ್ಬಿಟ್ಟು ನಾನು ಮನೆ ಕಡೆ ಹೊರಟೆ. ನೋಡಿ ಹೆಂಗೆ ಆಟ ಆಡ್ಕೊಂಡು ಹೋಗ್ತಾವ್ರೆ ರೋಡಲ್ಲಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮಗಳೂ ಮಗನು ಅಕ್ಕನ ಮನೆ ಕಡೆ ಹೋದರು. ಅವ್ರನ್ನ ಬಿಟ್ಬಿಟ್ಟು ನಾನು ಇವಾಗ ಮನೆಗೆ ಬಂದೆ. ನಾನು ಮನೆಗೆ ಬರುವಷ್ಟರಲ್ಲಿ ರಮೇಶ್ ಕೂಡ ಮದುವೆನ ಮುಗಿಸ್ಕೊಬಂದು ಟಿವಿ ನೋಡ್ತಾ ಕೂತಿದ್ದಾರೆ ಆರಾಮಾಗಿ. ಮದುವೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿಸಿದ್ರು. ಹುಡುಗ ಹುಡುಗಿನೂ ನೋಡಿದ್ರಲ್ಲ, ಚೆನ್ನಾಗಿದೆ ಜೋಡಿ ಕೂಡ. ಊಟ ಅಂತೂ ಕೇಳೋದೇ ಬೇಡ, ಸಖತ್ತಾಗಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಎಲ್ರೂ ಮಾತಾಡಿಸ್ಕೊಂಡು ಮನೆ ಕಡೆ ಬಂದ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ಎಲ್ರಿಗೂ ಹೆಂಗೆ ಅನ್ನಿಸ್ತು? ಚೆನ್ನಾಗಿ ಅನ್ನಿಸ್ತಾ? ಎಸ್, ಚೆನ್ನಾಗಿ ಅನಿಸಿರುತ್ತೆ, ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಹಾಗೆ ಒಂದು ಲೈಕ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನನ್ನ ವಿಡಿಯೋನ ಮೊದಲನೆಯದಾಗಿ ನೀವೇ ನೋಡ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋಗೆ ಬಾಯ್ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ನಾನು ನಿಮಗೆ ಸಿಗ್ತೀನಿ. ಇನ್ನೂ ಒಂದು ಒಳ್ಳೆ ಒಳ್ಳೆ ವಿಡಿಯೋ ಜೊತೆಗೆ, ಇನ್ನೂ ಚಂದ ಚಂದ ವಿಡಿಯೋ ಜೊತೆಗೆ, ನಿಮಗೆ ಖುಷಿ ಕೊಡುವಂಥ ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನನ್ನು ಮಿಸ್ ಮಾಡ್ಕೊಳ್ದೆ ಹಳೆ ವಿಡಿಯೋಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ನಾನು ಬರ್ತೀನಿ ಇವಾಗ. Bye bye and love you all.